NCIB Times ಮೀಡಿಯಾಗೆ ಸ್ವಾಗತ. ಮನೆ ಮುಂದೆ ಪಾರ್ಕಿಂಗ್ ಮಾಡುವವರನ್ನ ಓಡಿಸೋದಕ್ಕೆ ಮಾಲೀಕ ಮಾಡಿದ ವಿಭಿನ್ನ ಐಡಿಯಾ ಇದೀಗ ವೈರಲ್ ಆಗ್ತಾ ಇದೆ. ಹೌದು, ಆಸ್ಟ್ರೇಲಿಯಾದ ವ್ಯಕ್ತಿಯೊಬ್ಬರು ತಮ್ಮ ಮನೆಯ ಮುಂದೆ ಅಕ್ರಮವಾಗಿ ಪಾರ್ಕಿಂಗ್ ಸಮಸ್ಯೆಗೆ ವಿನೂತನ ಪರಿಹಾರವನ್ನ ಕಂಡುಕೊಂಡಿದ್ದಾರೆ. ಮೋಷನ್ ಆಕ್ಟಿವೇಶನ್ ಸ್ಪ್ರಿಂಕ್ಲರ್ಗಳನ್ನ ಅಳವಡಿಸುವ ಮೂಲಕ ಅಧಿಕೃತ ಪಾರ್ಕಿಂಗ್ಗೆ ತಡೆಯನ್ನ ತಂದಿದ್ದಾರೆ. ಸಾಮಾನ್ಯವಾಗಿ ಪಾರ್ಕಿಂಗ್ ಇಲ್ಲದ ಸ್ಥಳಗಳಲ್ಲಿ ವಾಹನಗಳನ್ನ ಪಾರ್ಕ್ ಮಾಡುವಂತಹ ಮೂಲಕ ಕೆಲವರು ಇತರರಿಗೆ ತೊಂದರೆ ಕೊಡ್ತಾರೆ. ಮಹಾನಗರದಲ್ಲಿ ಇದರಿಂದಾಗಿ ಟ್ರಾಫಿಕ್ ಜಾಮ್ ಕೂಡ ಆಗುವಂಥದ್ದು ಸಾಮಾನ್ಯ. ಮನೆಯ ಮಂದಿ ಎಲ್ಲಾದರೂ ಹೊರಗಡೆ ಹೋಗ್ಬೇಕು ಅಂತ ಹೇಳಿದ್ರೆ ಆ ವಾಹನದ ಮಾಲೀಕರು ಬಂದು ತಮ್ಮ ಗಾಡಿಯನ್ನ ತೆಗೆಯೋ ತನಕ ಕಾಯ್ಬೇಕಾಗತ್ತೆ. ಆದ್ರೆ ಆಸ್ಟ್ರೇಲಿಯಾದ ವ್ಯಕ್ತಿಯೊಬ್ಬ ಈ ರೀತಿ ತಮ್ಮ ಮನೆಯ ಮುಂದೆ ವಾಹನವನ್ನ ಪಾರ್ಕಿಂಗ್ ಮಾಡೋದನ್ನ ತಪ್ಪಿಸೋದಕ್ಕೆ ವಿನೂತನ ಐಡಿಯಾ ಮಾಡಿದ್ದು, ಈತನ creativity ಇದೀಗ ಸಖತ್ ವೈರಲ್ ಆಗಿದೆ. ತನ್ನ ಮನೆಯ ಗೇಟ್ ಮುಂದೆ ಅಪರಿಚಿತರು ವಾಹನವನ್ನ ಪಾರ್ಕಿಂಗ್ ಮಾಡೋದನ್ನ ನೋಡಿ ನೋಡಿ ಬೇಸತ್ತಂತಹ ಆತ ಇದನ್ನ ತಡೆಯೋದಕ್ಕೆ ಮನೆ ಮುಂದೆ ಮೋಷನ್ ಆಕ್ಟಿವೇಟೆಡ್ ಸ್ಪ್ರಿಂಕ್ಲರ್ ಗಳನ್ನ ಅಳವಡಿಸಿದ್ದಾನೆ. ವಿಡಿಯೋದಲ್ಲಿ ಕಾಣಿಸುವಂತೆ ಅಪರಿಚಿತ ವಾಹನ ಚಾಲಕರು ವಾಹನವನ್ನ ಆ ಮನೆಯ ಗೇಟ್ ಮುಂದೆ ನಿಲ್ಲಿಸಿ ವಾಹನದಿಂದ ಇಳಿಯೋದಕ್ಕೆ ಮುಂದಾಗ್ತಿದ್ದ ಹಾಗೆ ಸ್ಪ್ರಿಂಕ್ಲರ್ ಹಾರೋದಕ್ಕೆ ಶುರುವಾಗಿ ಅವರು ಒದ್ದೆಯಾಗ್ತಾರೆ. ಕೂಡಲೇ ವಾಹನ ಸವಾರರು ವಾಹನದಿಂದ ಇಳಿಯೋ ಬದಲಾಗಿ ಡೋರ್ ಹಾಕಿಕೊಳ್ಳೋದನ್ನ ವಿಡಿಯೋದಲ್ಲಿ ಕಾಣಬಹುದು. ಮೈಮೇಲೆ ನೀರು ಹಾರ್ತಿದ್ದಂತೆ ಅವರು ಗಾಬರಿಗೊಳ್ಳೋದನ್ನ ವಿಡಿಯೋದಲ್ಲಿ ಕಾಣಬಹುದು. ವಿಡಿಯೋ ನೋಡಿದ ಅನೇಕರು ಈ ವ್ಯಕ್ತಿಯ ಐಡಿಯಾಗೆ, creativatyಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಮನೆಗೆ ಹೋಗುವಂತಹ ಗೇಟ್ನಲ್ಲೇ ಯಾರೋ ಅಪರಿಚಿತರು ತಮ್ಮ ವಾಹನವನ್ನ ಪಾರ್ಕಿಂಗ್ ಮಾಡ್ತಾ ಇದ್ರಿಂದಾಗಿ ಮನೆ ಮಾಲೀಕನಿಗೆ ಬಹಳನೇ ಕಿರಿಕಿರಿಯಾಗಿತ್ತು. ವಾಹನ ಸವಾರರಿಗೆ ಹೇಳಿ ಹೇಳಿ ಸುಸ್ತಾದಂತಹ ಅವರು ಸೆನ್ಸಾರ್ ಆಧಾರಿತ ಸ್ಪ್ರಿಂಕ್ಲರ್ಗಳನ್ನ ಅಳವಡಿಸಿದ್ರು. ಹೀಗಾಗಿ ಅಲ್ಲಿ ಅನಧಿಕೃತವಾದಂತಹ ವಾಹನಗಳು ಬಂದು ಪಾರ್ಕಿಂಗ್ ಮಾಡೋದಕ್ಕೆ ಮುಂದಾದಾಗಲೆಲ್ಲ ವಾಹನ ಸವಾರರಿಗೆ ಹಠಾತ್ ಆಗಿ ನೀರಿನ ಸಿಂಚನ ಆಗುತ್ತೆ. ಇದರಿಂದ ಏನಾಗ್ತಿದೆಯೋ ಅನ್ನೋದನ್ನ ತಿಳಿಯದೆ ವಾಹನ ಸವಾರರು ಗಾಬರಿ ಕೂಡ ಆಗ್ತಾರೆ. ಅವರು ಅಳವಡಿಸಿದ ಸಿಸಿಟಿವಿಯಲ್ಲಿ ಈ ದೃಶ್ಯ ಸೆರೆಯಾಗಿದ್ದು, ಅನೇಕರು ಮಾಲೀಕನ ಸೃಜನಶೀಲತೆಯ ತಂತ್ರಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇದೊಂದು ಅದ್ಭುತವಾಗಿರುವಂತಹ ಐಡಿಯಾ ಅಂತ ಹೇಳಿ ಒಬ್ಬರು ಶ್ಲಾಘನೆಯನ್ನ ವ್ಯಕ್ತಪಡಿಸ್ತಾರೆ. ನೀರಿನ ಬಿಲ್ ಜಾಸ್ತಿ ಆಗತ್ತೆ, ತಾಳ್ಮೆ ಕಡಿಮೆ ಆಗುತ್ತೆ ಅಂತ ಮತ್ತೊಬ್ಬರು ಕಮೆಂಟ್ ಮಾಡ್ತಾರೆ. ಇದೊಂದು ಸ್ಮಾರ್ಟ್ ನಡೆ ಅಂತ ಹೇಳಿ ಇನ್ನೊಬ್ಬರು ಪ್ರತಿಕ್ರಿಯೆ ಕೊಡ್ತಾರೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.